ನಾನಿವತ್ತು ವಾಚು ಕಟ್ಟೋದು ಅವ್ರದ್ದು ಗ್ಲಾಸು. ಏನು ಅವ್ರೊಂದು ಅದೊಂಥರ ಮನಸ್ಸು. ಹೇಗೆ ಅಂದರೆ ಅದು ನಿಂತ್ಕೊಂಡೇ ಇದ್ದರೆ ಅದು ಬುರ್ಜ್ ಖಲೀಫಾ ಥರ ಇರೋ ಕಲ್ಪವೃಕ್ಷ, ಓಡಾಡ್ತಾ ಇದ್ದರೆ ಕಾಮಧೇನು.
ಸೂಪರ್ ಮಾತು.
<laughs> ನಿಂತ್ಕೊಂಡಿದ್ರೆ ಕಲ್ಪವೃಕ್ಷ, ಓಡಾಡ್ತಿದ್ರೆ ಕಾಮಧೇನು. ಈಗ ನೀವು ಬರೋವಾಗಲೂ ಅವರೇ ಮಾತಾಡ್ತಾಯಿದ್ರು.
ಕೇಳಿಸ್ತಿತ್ತು.
ಆಮೇಲೆ ನನಗನ್ಸುತ್ತೆ, ಅವರು ನಾನು ಗಳಿಸ್ಕೊಂಡೋ ಅಥವಾ ನನ್ನನ್ನು ಅವ್ರು ಉಳಿಸ್ಕೊಂಡ್ರೋ ಗೊತ್ತಿಲ್ಲ. ಎಷ್ಟೋ ಸಲ ನಮ್ಮ ಸೈಡಿಂದ ತಪ್ಪಾದಾಗ ಅವ್ರ ತಲೆ ಮೇಲೆ ಹಾಕೊಂಡು ಸರಿ ಮಾಡ್ಕೋತಾರೆ ನಮ್ಮನ್ನು. ಆ ದೊಡ್ಡ ಗುಣ ಇದೆ. ಆದರೆ ಅವ್ರು ಬಂದಮೇಲೆ ನಮ್ಮ ಜೀವನ ಶೈಲಿ, ನಮ್ಮ ಜೀವನ ತುಂಬ ತುಂಬ ಬೇರೆ ಥರದ್ದಕ್ಕೆ ಹೋಗಿದೆ. ನಿಮ್ಮಲ್ಲೇ ಆ ಬದಲಾವಣೆಗಳು ನಿಮಗೆಲ್ಲ ಗೊತ್ತಿರುತ್ತೆ. ಪ್ರೀತಿಸೋಕೆ ಅವರೇ ಸಾವಿರ ಕಾರಣಗಳನ್ನು ನಮ್ಗೆ ಹುಡುಕೊಳ್ಳೋ ಥರ ಕೊಡ್ತಾರೆ. ಅಂಥದ್ದೊಂದು ಜಾಗ ಸಿಕ್ಕಿದೆ ಜೀವನದಲ್ಲಿ, ಅದು ತುಂಬ ದೊಡ್ಡ ವಿಷಯ. ಅದು ಈ ಸಂದರ್ಭದಲ್ಲೆಲ್ಲ ತುಂಬ ದೊಡ್ಡ ನೈತಿಕ ಶಕ್ತಿ ಅದು. ಊಟದಲ್ಲಿರೋ ಉಪ್ಪಿನ ಋಣನ ಸಪ್ರೇಟ್ ಮಾಡೋಕ್ಕಾಗಲ್ಲ ನಾವು. ಹಾಗೆ ಅವ್ರ ಋಣ ಅಷ್ಟೆ.
Super sir.